ನೀವು ಕೊಪ್ಪಳ ಜಿಲ್ಲಾದಾಗ ಆರಸ್ದಾಗ ಒಮ್ಮೊಮ್ಮೆ ಮಿನಿಸ್ಟರ್ ಆದ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್, ಮತ್ತು ಏಳೆಂಟು ಸಲ ಎಮ್ ಎಲ್ ಎ ಆಗಿ ಆರ್ಥಿಕ ಸಲಹೆಗಾರಾದ ರಾಯರೆಡ್ಡಿ ಅವರದಾರ, ಮತ್ತು ಸೋಲಿಲ್ಲದ ಸರ್ದಾರ್ ಅಂತೇಳಿ ಹೆಸರು ಪಡ್ಕೊಂಡು ನಿಮ್ಮ ರಾಘವೇಂದ್ರ ಹಿಟ್ನಾಳ್ ಅವರು ಅದಾರ, ಮತ್ತು ನಮ್ಮ ರಾಜಶೇಖರ್ ಹಿಟ್ನಾಳ್ ಅವರು ಅದಾರ. ಅಲ್ಲ, ನಿಮಗೆ ತಾಲೂಕಿನೊಳಗೆ ಒಬ್ಬ ಆಫೀಸರ್ ಬದಲಾಗಬೇಕಂದ್ರೆ ನಿಮ್ ಲೆಟರ್ ಇಲ್ಲಾರ್ದೆ ಬದಲಾಗೋದಿಲ್ಲ. ಮತ್ತೆ ಯಾರ್ಯಾರು ಏಯ್ ಏಯ್ ಸುಮ್ಮನೆ ನಿಮ್ಗೆ ಗೊತ್ತಿಲ್ಲ, ಇಲೆಕ್ಷನ್ನಾಗೆಲ್ಲ ನೋಡ್ಯಾರ ನಿಮ್ದವ್ರು. ಸುಮ್ಮನೆ ಸಾಕಿ ಯಾಕೆ ಹೊಡಿಬೇಡ್ರಿ, ಏನ್ ಬಹಳ ಸುದ್ದಿದ್ದವ್ರಂಗೆ ಹೊಡಿತೀರಿ ಸುಮ್ಮನೆ. ನಾ ಏನ್ ಹೇಳಕತ್ತೀನಂದ್ರ, ಒಬ್ಬ ಸಣ್ಣ ಆಫೀಸರ್ ಬದಲಾವಣೆ ಆಗ್ಬೇಕಂದ್ರ ಮೂವರು ದೈತ್ರು ನಿಮ್ಮ ಸರ್ಕಾರ, ನೀವು ಮೂವರು ಇಲ್ಲಿದ್ದು ಒಬ್ಬ ಸಣ್ಣ ಆಫೀಸರ್ ಬದಲಾವಣೆ ಆಗಬೇಕಾದ್ರೆ ನಿಮ್ ಗಮನಕ್ಕೆ ಬರ್ತಾನ. ಇಷ್ಟು ದೊಡ್ಡ ಒಂದು ಸಾವಿರ ಎಕರೆದ ಕೊಪ್ಪಳಕ್ಕೆ ಮಾರಕ ಆಗುವಂತ ಫ್ಯಾಕ್ಟರಿ ಬಂದ್ರು ನೀವು ಹೊಸರು ಸುಮ್ಮನೆ ಕುಂತಿಲ್ಲ. ಮತ್ತು ಈಗ ನಾವು ಸ್ವಾಮಿಗಳು ಹೋರಾಟ ಮಾಡಬೇಕು, ಜನರು ಹೋರಾಟ ಮಾಡಬೇಕು. ನಾವ್ಯಾಕೆ ಹೋರಾಟ ಮಾಡಬೇಕು? ನಮ್ಮದೇನ್ ಕೆಲಸ ಐತಿ ಇಲ್ಲಿ? ಸರ್ಕಾರ ನಿಮ್ಮದೈತಲ್ಲ. ನಾವು ಏನು ಕೇಳುದಿಲ್ಲ ನಿಮಗೆ, ನಾವ್ಯಾರು ಸ್ಟ್ರೈಕ್ ಮಾಡೋದಿಲ್ಲ. ದುಡಿಯೋದ್ ಬಿಟ್ಟು ಕೋರ್ಟು ಕಚೇರಿ ಅಡ್ಡಾಡ್ಬೇಕಂತ, ಕೋರ್ಟು ಕಚೇರಿ ನಾವ್ ಯಾಕೆ ಹೋಗೋಣ? ಏನ್ ಕೆಲಸದವಿಲ್ಲ ನಮಗೆ? ರೊಕ್ಕ ಕೊಡೋರು ಯಾರು? ಅಡ್ಡಾಡೋರು ಯಾರು? ಈಗ ಸರ್ಕಾರ ನಿಮ್ಮದೈತಿ, ನೀವು ಸರ್ಕಾರದೊಳಗೆ ಅತ್ಯಂತ ಪ್ರಭಾವಿಗಳಿದ್ದೀರಿ. ನೀವು ಮೂವರು ಕೂಡಿ ಏನ್ ಮಾಡ್ತಿರೋ ಗೊತ್ತಿಲ್ಲ, ಆದೇಶ ತಗೊಂಡ ಕೊಪ್ಪಳಕ್ಕೆ ಬರ್ರಿ ಅಷ್ಟೇ. ನಾವು ಉಳಿದಿದ್ದೇನು ಕೇಳಂಗಿಲ್ಲ. ನಮಗ ಆ ನೆವ ಈ ನೆವ ಅಂತವ್ ಏನು ಕೇಳೋದಿಲ್ಲ ನಾವು.